Hi friends, welcome to my YouTube channel. Bharjari bachelor season 2 ಕಾರ್ಯಕ್ರಮವು ಅದ್ದೂರಿಯಾಗಿ ಸಾಗುತ್ತಿದ್ದು, ಇದರಲ್ಲಿ ಮೆಂಟರ್ ಆಗಿರುವ ramola ಅವರ ಪ್ರತಿದಿನದ ಖರ್ಚು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು, ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮದಲ್ಲಿ 10 ಜೋಡಿಗಳಿದ್ದು, ಅದರಲ್ಲಿ ರಕ್ಷಕ್ ಬುಲೆಟ್ ಅವರಿಗೆ ramola ಅವರು ಜೋಡಿಯಾಗಿದ್ದು, ನಿನ್ನೆ ನಡೆದ ಸಂಚಿಕೆಯಲ್ಲಿ ramola, ಪವಿ ಪೂವಪ್ಪ ಮತ್ತು ಇನ್ನಿತರ ಸ್ಪರ್ಧಿಗಳಿಗೆ ನೀವು ದಿನದಲ್ಲಿ ಎಷ್ಟು ಖರ್ಚು ಮಾಡ್ತೀರಾ ಅಂತ ಕೇಳಲಾಗಿತ್ತು. ಅದರಲ್ಲಿ ramola ಅವರ ದಿನದ ಖರ್ಚು ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ. ಹಾಗಾದ್ರೆ ramola ಅವರ ಒಂದು ದಿನದ ಖರ್ಚು ಎಷ್ಟು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಸದ್ಯ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮದಲ್ಲಿ ಮೆಂಟರ್ ಆಗಿರುವ ramola ಅವರು ಮಾಡೆಲ್, ಡ್ಯಾನ್ಸರ್ ಹಾಗೂ ನಟಿಯಾಗಿದ್ದು, ಇವರು ಕನ್ನಡತಿ ಧಾರಾವಾಹಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟವರು. ನಂತರ ಅಮೃತಧಾರೆ, ಅಂತರಪಟ ಹಾಗೂ ಸೀತಾರಾಮ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಕೆಲವು ಶಾರ್ಟ್ ಮೂವಿಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ಸಹ ಅಭಿನಯಿಸಿರುತ್ತಾರೆ. ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮದಲ್ಲಿ ರಕ್ಷಕ್ ಬುಲೆಟ್ ಅವರಿಗೆ ಮೆಂಟರ್ ಆಗಿದ್ದು, ಭರ್ಜರಿ ಬ್ಯಾಚುಲರ್ ಸೀಸನ್ 2 ನ ನಿನ್ನೆಯ ಸಂಚಿಕೆಯಲ್ಲಿ ramola ಅವರಿಗೆ ನೀವು ದಿನಕ್ಕೆ ಎಷ್ಟು ಹಣ ಖರ್ಚು ಮಾಡ್ತೀರಾ ಅಂತ ಕೇಳಿದಾಗ ramola ಅವರು ತಾವು ದಿನಕ್ಕೆ 10,000 ರೂಪಾಯಿ ಹಣವನ್ನ ಖರ್ಚು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹೌದು, ಈ ಮಾತನ್ನ ಕೇಳಿ ಎಲ್ಲರೂ ಸಹ ಶಾಕ್ ಆಗಿದ್ದಾರೆ. ಒಂದು ದಿನಕ್ಕೆ 10,000 ಖರ್ಚು ಮಾಡಿದ್ರೆ ತಿಂಗಳಿಗೆ 3 ಲಕ್ಷ ಅವರು ಖರ್ಚು ಮಾಡಿದಾಗ ಆಗುತ್ತೆ. ಆದ್ರೆ ಇದೇ ದುಡ್ಡನ್ನ ಸೇವ್ ಮಾಡಿದ್ರೆ ದುಬಾರಿ ಕಾರನ್ನೇ ಖರೀದಿಸಬಹುದಿತ್ತು ಅನ್ನುವ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಸೊ ಇದು ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮದಲ್ಲಿ ರಿವೀಲ್ ಆದ ramola ಅವರ ಪ್ರತಿದಿನದ ಖರ್ಚು ಎಷ್ಟು ಎನ್ನುವುದರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.